Very good morning childrens, welcome back to mathematics class. 9ನೇ ತರಗತಿಯ NCERT 9ನೇ ತರಗತಿಯ ಮೊದಲನೇ ಅಧ್ಯಾಯ ಸಂಖ್ಯಾ ಪದ್ಧತಿಯಲ್ಲಿ ಉದಾಹರಣೆ ಲೆಕ್ಕಗಳನ್ನು ನೋಡ್ತಾ ಇದ್ವಿ. ಏನು ಎದ್ರ ಮೇಲೆ ಉದಾಹರಣೆ ಲೆಕ್ಕಗಳು ನೋಡ್ತಾ ಇದ್ವಿ ಅಂದರೆ ಭಾಗಲಬ್ಧ ಸಂಖ್ಯೆಗಳ ದಶಮಾಂಶಗಳ ವಿಸ್ತರಣೆ ಅಂತ ಹೇಳಿ ನೋಡ್ತಾ ಇದ್ವಿ. ಒಂದು ಉದಾಹರಣೆ ಎಕ್ಸ್ಪ್ಲೇನ್ ಮಾಡಿದ್ದೆ. ಈಗ ಉದಾಹರಣೆ, ನೆಕ್ಸ್ಟ್ ಉದಾಹರಣೆ, ಉದಾಹರಣೆ 8, 1.272727 dot dot dot. Okay, 1.27 ಅಂದರೆ 1.27. ಇದನ್ನು ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಿ. ನಿಮಗೆ ಆಲ್ರೆಡಿ ಗೊತ್ತಿದೆ ಕಂಡೀಷನ್. ಭಾಗಲಬ್ಧ ಸಂಖ್ಯೆ ಅಂದ್ರೇನು? ಪಿ ಮತ್ತು ಕ್ಯೂ ಬಿಲಾಂಗ್ಸ್ ಟು ಝೆಡ್, ಅಂದರೆ ಅದು ಎದನ್ನು ಒಳಗೊಂಡಿರಬೇಕು? ಝೆಡ್ ಗುಂಪಲ್ಲೇ ಒಳಗೊಂಡಿರಬೇಕು ಮತ್ತು ಕ್ಯೂ ಯಾವುದೇ ಕಾರಣಕ್ಕೂ 0 ಆಗಿರಬಾರ್ದು. ಓಕೆ, ಸೊ ಇಲ್ಲಿ ಯಾವ ಸಂಖ್ಯೆ ರಿಪೀಟ್ ಆಗಿದಾವೆ ನೋಡ್ಕೊಳ್ರಿ. ಇಲ್ಲಿ 2 7 2 7 2 7 ಅಂದರೆ ಎರಡು ಸಂಖ್ಯೆಗಳು ಪುನರಾವರ್ತನೆ ಆಗಿದ್ದಾವೆ, 2 7 2 7 ಅಂತ. ಓಕೆ, ಸೊ ಈಗ ಇದನ್ನು ಬಿಡಿಸೋಣ. ನಿಮಗೆ ಗೊತ್ತಿರೋ ಪ್ರಕಾರ ಇದನ್ನು ನಾವು ಏನಂತ ತಗೊಳೋಣ? 1.272727 ಅನ್ನು ನಾವು ಎಕ್ಸ್ ಅಂತ ತಗೊಳೋಣ. ಇದು ಯಾವ ಪದ ಅಂತ ನಮಗೆ ಗೊತ್ತಿಲ್ಲ, ಹಾಗಾಗಿ ಅದನ್ನ ಏನಂತ ತಗೊಂತೀವಿ? ಎಕ್ಸ್ is equal to, ಪರಿಹಾರ ಬರ್ಕೊಳ್ರಿ, ಪರಿಹಾರ ಸೊಲ್ಯೂಷನ್. ಓಕೆ, ಸೊ ನಮಗೆ ಈ ಪದ ಸಂಖ್ಯೆ ಗೊತ್ತಿಲ್ಲ, ಸೊ ಹಾಗಾಗಿ ಅದನ್ನ ಎಕ್ಸ್ ಅಂತ ತಗೊಳ್ಳೋಣ. X is equal to 1.272727 dot dot dot. ಇದು ಏನು ಕೊಟ್ಟಿರ್ತಾರೆ ಅದನ್ನ ಎಕ್ಸ್ ಅಂತ ತಗೊಳ್ಳೋಣ ಅಷ್ಟೇ. ಎಕ್ಸ್ is equal to ಇದನ್ನು ಬರ್ಕೊಂಡಿದ್ದೀನಿ. ಫಸ್ಟ್ ಸ್ಟೆಪ್ ಫಿನಿಶ್, ಕ್ಲಿಯರ್ ಆಗೈತೆ ಅಂದ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ನಾವು ಲಾಸ್ಟ್ ಲೆಕ್ಕದಲ್ಲಿ 10ರಿಂದ ಗುಣಿಸಿದ್ವಿ. ಇಲ್ಲಿ ನೋಡಿ ಎಷ್ಟು ಸಂಖ್ಯೆಗಳು ರಿಪೀಟ್ ಆಗಿದವು, ಪಾಯಿಂಟ್ ಆಗಿ ಮೇಲೆ ಎಷ್ಟು ಸಂಖ್ಯೆ ರಿಪೀಟ್ ಆಗಿದವು ಕರೆಕ್ಟಾಗಿ ನೋಡ್ಕೊಳ್ರಿ. ಇಲ್ಲಿ ಎರಡು ಸಂಖ್ಯೆ ರಿಪೀಟ್ ಆಗಿದವು, ಇದು ಒಂದು, ಇದು ಒಂದು, ಅಂದರೆ 2 7 2 7 2 7. ಟೋಟಲ್ ಎರಡು ಸಂಖ್ಯೆಗಳು ರಿಪೀಟ್ ಆಗಿರೋದ್ರಿಂದ, ಎರಡು ಅಂಕಿಗಳು ಪುನರಾವರ್ತನೆ ಆಗಿರೋದ್ರಿಂದ ಎಕ್ಸ್ ಅನ್ನು 100ರಿಂದ ಗುಣಿಸ್ಬೇಕು. ಎರಡು ಅಂಕಿಗಳು ಪುನರಾವರ್ತನೆ ಇದ್ರೆ 100ರಿಂದ ಗುಣಿಸ್ಬೇಕು. ಒಂದೇ ಅಂಕಿ 2 2 2 3 3 3 5 5 ಅಂತ ಪುನರಾವರ್ತನೆ ಆದರೆ 10ರಿಂದ ಗುಣಿಸ್ಬೇಕು ಎಕ್ಸ್ ಅನ್ನ. ಅಥವಾ ಮೂರು ಅಂಕಿಗಳು ಪುನರಾವರ್ತನೆ ಆದರೆ 100ರಿಂದ ಗುಣಿಸ್ಬೇಕು. ಯಾಕೆ ಎಷ್ಟರಿಂದ ಗುಣಿಸ್ಬೇಕು ಅನ್ನೋದು ಗೊತ್ತಾಯ್ತಲ್ಲ. ಒಂದು ಅಂಕಿ ಪುನರಾವರ್ತನೆ ಆದರೆ 10ರಿಂದ ಗುಣಿಸ್ಬೇಕು. ಇಲ್ಲಿ ಎರಡು ಅಂಕಿಗಳು ಪುನರಾವರ್ತನೆ ಆಗಿದವು. ಓಕೆ, ಅರ್ಥ ಆಯ್ತಲ್ಲ. ಎರಡು ಅಂಕಿಗಳು ಪುನರಾವರ್ತನೆಯಾಗಿರುವುದರಿಂದ ಎಕ್ಸ್ ಅನ್ನ 100ರಿಂದ ಗುಣಿಸ್ಬೇಕು. ಈಗ ಎಕ್ಸ್ ಅನ್ನು ಎಷ್ಟರಿಂದ ಗುಣಿಸ್ಬೇಕು? 100. ಎಕ್ಸ್ ಅಂದರೆ 100 into X is equal to 100 into ಏನು ಬರ್ಕೋಬೇಕು? 1.272727. ಓಕೆ, ಬರ್ಕೊಂಡ್ವಿ. ಸೊ ನೆಕ್ಸ್ಟ್ ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಹೇಳುವಾಗ ಎಕ್ಸ್ಪ್ಲೇನ್ ಮಾಡಿದ್ದೆ, 10, 100, 1000 ಅಂತ ಹೇಳಿ ಗುಣಾಕಾರ ಮಾಡೋದು ಬಂತು ಅಂದರೆ ಗುಣಿಸೋ ಅವಶ್ಯಕತೆ ಇಲ್ಲ, ಡೈರೆಕ್ಟಾಗಿ ಮಾಡ್ಬೋದು, ಆನ್ಸರ್ ಅಷ್ಟೇ ಬರುತ್ತೆ. ಈಗ ಎಷ್ಟು ಸೊನ್ನೆದ ನೋಡ್ಕೋಬೇಕು, 1 2. ಓಕೆ, 2 ಸೊನ್ನೆ ಇದ್ದರೆ ಈ ದಶಮಾನ ಬಿಂದು ಇದೆಯಲ್ಲ, ದಶಮಾನ ಪಾಯಿಂಟು ಎಷ್ಟು ಸೊನ್ನೆ ಇದಾವೋ ಅಷ್ಟು ಸ್ಥಾನ ಮುಂದಕ್ಕೆ ಹೋಗುತ್ತೆ. ಅರ್ಥ ಆಗೈತಾ? ಈಗ ಇಲ್ಲಿದೆಯಲ್ಲ, ಇಲ್ಲಿಂದ ಇಲ್ಲಿಗೆ ಹೋಗುತ್ತೆ, ಅಂದರೆ ಎರಡು ಸೊನ್ನೆಗೆ ಎರಡು ಸ್ಥಾನ ಮುಂದಕ್ಕೆ ಹೋಗುತ್ತೆ. ಮಲ್ಟಿಪ್ಲಿಕೇಶನ್ ಮಾಡಿದಾಗ ಅದು ಅಷ್ಟೇ ಆಗುತ್ತೆ. ಓಕೆ, ಸೊ ಹಾಗಾಗಿ ನೇರವಾಗಿ ನಾವು ಬರ್ಕೋಬೋದು. ಓಕೆ, ಏನಂತ ಬರ್ಕೊತೀವಿ? 10 ಇಂಟು ಎಕ್ಸ್, 10.
ಸಾರಿ, 100 ಇಂಟು ಎಕ್ಸ್ 100 ಎಕ್ಸ್, 100 ಎಕ್ಸ್ ಆಯಿತು. ಈಗ ಗುಣಿಸಿದಾಗ ಏನು ಬರುತ್ತೆ ನಮಗೆ? ಆನ್ಸರ್ ಏನು ಬರುತ್ತೆ? 127.2727 ಬರುತ್ತೆ. ಈ ಥರ ಬರ್ತಾ ಹೋಗುತ್ತೆ. ಅರ್ಥ ಆಯ್ತಲ್ಲ? ಸೊ ನಾನು ನಿಮ್ಗೆ ಹೇಳಿದ್ದೆ, ಏನಂತ ಹೇಳೀನಿ? 100ರಿಂದ ಗುಣಿಸಿದಾಗ 100ರಲ್ಲಿ ಎರಡು ಸೊನ್ನೆಗಳದವು, ಗುಣಿಸಿದಾಗ ಉತ್ತರ ಏನು ಬರುತ್ತೆ ಅಂದರೆ ಎರಡು ಸೊನ್ನೆಗಳ ಎರಡು ಸ್ಥಾನ ದಶಮಾನ ಬಿಂದು ಮುಂದಕ್ಕೆ ಹೋಗುತ್ತೆ. ಮುಂದಕ್ಕೆ ಅಂದರೆ ಈ ಕಡೆ ಹೋಗುತ್ತೆ. ಓಕೆ, ಸೊ 1 2 ಇಲ್ಲಿಗೆ ಬರುತ್ತೆ. ಇಲ್ಲೇನು ಮಾರ್ಕ್ ತೋರಿಸ್ತೇನೆ, ಇಲ್ಲಿಗೆ ಬರುತ್ತೆ. ಸೊ ಹಾಗಾಗಿ 127.2727 ಡಾಟ್ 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 ಬರುತ್ತೆ. ಓಕೆ, ಸೊ 100 ಎಕ್ಸ್ is equal to 127.2727 ಬರ್ತಾ ಹೋಗುತ್ತೆ ಅಲ್ವಾ? ಸೊ ಈ ಕಡೆ ನೋಡ್ಕೊಳ್ರಿ, ನಮಗೆ ಎಕ್ಸ್ is equal to ಏನಂತ ತಗೊಂಡು 1.272727 ಅಂತ ಬಂದೈತೆ. ಈಗ ಇದನ್ನು ಸ್ಪ್ಲಿಟ್ ಮಾಡಬೇಕು, ವಿಭಾಗ ಮಾಡಿ ಬರ್ಕೋಬೇಕು. ಈಗ 127.0.2727 ಅಂತ ಬರ್ಕೊಳಕ್ಕೆ ಬರಲ್ಲ, ಯಾಕೆ ಅಂದರೆ ನಮಗೆ 1 ಬರಬೇಕು. ಸೊ ಹಾಗಾಗಿ 127ರ 1 ತೆಗೀರಿ, 1 ತೆಗೆದ್ರೆ ಎಷ್ಟಾಗುತ್ತೆ? 126 ಆಗುತ್ತೆ. ಎಷ್ಟಾಗುತ್ತೆ? 126 ಆಗುತ್ತೆ. ಪ್ಲಸ್, ಅರ್ಥ ಆಗೈತಾ? ಸೊ ನಮಗೆ 1 ಬೇಕು, ಇಲ್ಲಿ 1 ಇದನ್ನು ಎಷ್ಟು ಹಿಂಗೆ ಡೈರೆಕ್ಟಾಗಿ ಬರ್ಕೊಂಡ್ವಿ, ಇದನ್ನ ಹಿಂಗೆ ಸ್ಪ್ಲಿಟ್ ಮಾಡಿದ್ರೆ ಏನು ಬರುತ್ತೆ ನಮಗೆ? 127 ಪ್ಲಸ್ 0.2727 ಅಂತ ಬರುತ್ತೆ. ಇಲ್ಲಿ 0.27 ಇಲ್ಲ, 1.27 ಇದೆ. ನಮಗೆ 1.27 ಬೇಕಂದರೆ 127ರಾಗ 1 ಕಡಿಮೆ ಮಾಡಬೇಕು. 1 ಕಡಿಮೆ ಮಾಡಿದ್ರೆ ಎಷ್ಟಾಗುತ್ತೆ? 126 ಆಗುತ್ತೆ. ಸೊ 1 ಇದಕ್ಕೆ ಸೇರಿಸ್ಬೇಕು. 1 ಇದಕ್ಕೆ ಸೇರಿಸಿದ್ರೆ ಎಷ್ಟಾಗುತ್ತೆ? 1.2727 ಅಂತ ಬರ್ತಾ ಹೋಗುತ್ತೆ. ಅಂದರೆ ನಮಗೆ ಇದು ಸಿಗಬೇಕು, ಯಾಕಂದರೆ ಅಲ್ಲಿ ಆ ಜಾಗದಾಗ ಎಕ್ಸ್ ಬರ್ಕೋಬೇಕಲ್ಲ, ಅದಕ್ಕೆ. ಸೊ ಹಾಗಾಗಿ 126 ಅಂತ ಮಾಡ್ಕೊತೀವಿ. ಯಾಕೆ 126 ಅಂತ ಬರ್ಕೊಂತೀವಿ ಅಂತ ಗೊತ್ತಾಯ್ತಲ್ಲ? ನಮಗೆ ಎಕ್ಸ್ ಬರ್ಕೋಬೇಕು. ಎಕ್ಸ್ ಯಾವ ಫಾರ್ಮಲ್ಲಿದೆ? 1.2727 ಅಂತ ಐತಿ. ಸೊ ಹಾಗಾಗಿ 127ರಾಗ 1 ಕಡಿಮೆ ಮಾಡಿದ್ರೆ 126 ಆಗುತ್ತೆ. ಆ ಒಂದು ಇಲ್ಲಿ ಪಕ್ಕಕ್ಕೆ ಹಾಕೋಬೇಕು. ಅದು ಕೂಡ್ಸಿದ್ರೆ ಎಷ್ಟಾಗುತ್ತೆ? 1.0ಗೆ ಏನು 1 ಕೂಡ್ಸಿದ್ರೆ ಏನಾಗುತ್ತೆ? ಇದಕ್ಕೆ 1 ಅಡಿಷನ್ ಮಾಡಿದರೆ 1.2727 ಡಾಟ್ ಡಾಟ್ ಬರ್ತಾ ಹೋಗುತ್ತೆ. ಅರ್ಥ ಆಗೈತಾ? ಸೊ is equal to 126 plus ಇದು 1.2727 ಅಂದರೆ ಎದಕ್ಕೆ ಸಮ ಆಗುತ್ತೆ? ಎಕ್ಸ್ ಸಮ. ಸೊ ಹಾಗಾಗಿ ನಾವೇನಂತ ಬರ್ಕೊಂತೀವಿ ಅಲ್ಲಿ? ಪ್ಲಸ್ ಎಕ್ಸ್ ಅಂತ ಬರ್ಕೊಂತೀವಿ, ಹೌದಾ? 100 ಎಕ್ಸ್ ಈ ಕಡೆ ಪ್ಲಸ್ ಎಕ್ಸ್ ಈ ಕಡೆ ಬಂದರೆ 100 x, 100 x minus x, 100 x minus x is equal to 126 ಅಲ್ವಾ? 100 1 ಎಕ್ಸ್ ಹೋದ್ರೆ ಎಷ್ಟಾಗತ್ತೆ? 99 x is equal to 126. X is equal to 126. ಇಲ್ಲೇನಿಲ್ಲ ಅಂದ್ರೆ 8 ಇರುತ್ತೆ. 8 is equal to ಈ ಕಡೆ ಬಂದರೆ ಡಿವೈಡೆಡ್ ಬೈ ಆಗುತ್ತೆ ಅಲ್ವಾ? ಡಿವೈಡೆಡ್ ಬೈ ಮಾಡಿ ಇಲ್ಲಿ ಕೊನೆಯಲ್ಲಿ 6 ಇದೆ, 12 ಇದೆ, ಇಲ್ಲಿ 9 9 ಇದೆ. ಸೊ ನಿಮಗೆ ಗೊತ್ತಾಯಿತು ಯಾವ ಮಗ್ಗಿಯಲ್ಲಿ ಹೋಗುತ್ತೆ ಅಂತ ಹೇಳಿ. 3 3 9, 3 3 9, 3 4 12, 3 2 6. ಆನ್ಸರ್ ಏನು ಬಂತು? 42/33 ಬಂತು. ಮತ್ತಿವು ಯಾವರ ಮಗ್ಗಿಯಲ್ಲಿ ಹೋಗುತ್ತೆ ಅಂತ ನೋಡಬೇಕು.
ಮತ್ತೆ ಮೂರು ಮಗ್ಗೆಗೆ ಹೋಗುತ್ತೆ. ನೋಡ್ರಿ, ಮೂರ ಒಂದ್ಲೆ ಮೂರ ಒಂದ್ಲೆ, ಇದು ಮೂರ ಒಂದ್ಲೆ ಅಂದರೆ ಮೂರನ್ನು 42ರಿಂದ ಭಾಗಿಸ್ಬೇಕು. ನಿಮಗೆಲ್ಲ ಗೊತ್ತಿದೆ, ಆದರೂ ಒಂದ್ಸಲ ತೋರಿಸ್ತೀನಿ. ಮೂರ ಒಂದ್ಲೆ ಮೂರು, ನಾಲ್ಕರಲ್ಲಿ ಮೂರು ಹೋದ್ರೆ ಒಂದು, ಇನ್ನೆರಡು ಇಸ್ಕೊಂತೀವಿ, ಮೂರು ನಾಲ್ಕಲೆ 12. ಅರ್ಥ ಆಯ್ತಾ? ನಾನು ಇದಿಷ್ಟು ಪ್ರೊಸೆಸನ್ನು ಬಾಯಲ್ಲೇ ಮಾಡ್ತಿದ್ದೀನಿ ಅಷ್ಟೇ. ನೋಡ್ರಿ, ಮೂರ ಒಂದ್ಲೆ ಮೂರು, ಒಂದ್ಲೆ ಕಟ್ಟಿದ್ನ ಇಲ್ಲಿ ಕಟ್ಟೇನಲ್ವಾ, ಮೂರ ಒಂದ್ಲೆ, ಸೊ ಕಟ್ಟಿನಿ. ನೆಕ್ಸ್ಟು ನಾಲ್ಕರಲ್ಲಿ ಮೂರು ಹೋಗ್ಕತ್ತಿ, ಇನ್ನು ಒಂದು ಉಳಿತು, ಒಂದಕ್ಕೆ ಎರಡು ಇಳಿಸ್ಕೊಂಡ್ರೆ 12 ಆಗುತ್ತೆ. ಮೂರು ನಾಲ್ಕಲೆ 12 ಅಲ್ವಾ, ಮೂರು ನಾಲ್ಕಲೆ 12. ಸೊ ಆನ್ಸರ್ ಏನು ಬಂತಪ್ಪಿ ಅಂತ ಅಂದರೆ 14 ಡಿವೈಡೆಡ್ ಬೈ 11. ಓಕೆ, ಸೊ ಹಾಗಾಗಿ 14 ಡಿವೈಡೆಡ್ ಬೈ 11 ನಮಗೆ ಪಿ ಬೈ ಕ್ಯೂ ರೂಪದಲ್ಲಿ ಬರೆದ್ವಿ. ಓಕೆ, 14/11. Thank you for watching my video. Thank you for supporting me. Please subscribe my channel.